ದಕ್ಷ ಮತ್ತು ಅವನ ಸೈನ್ಯದಿಂದ ರುದ್ರನು ಅವಹೇಳನಕ್ಕೊಳಗಾದಾಗ, ಸತಿದೇವಿಯು ಅದರಿಂದ ದುಃಖಿತಳಾಗಿ ದಕ್ಷ ಯಜ್ಞದಲ್ಲಿ ಜ್ವಾಲೆಯನ್ನು ಪ್ರವೇಶಿಸಿ ತನ್ನನ್ನು ತಾನು ಸುಟ್ಟುಕೊಂಡಳು. ಅವಳ ಚಿತಾಭಸ್ಮದಿಂದ ಒಬ್ಬ ದೇವತೆ ಹೊರಹೊಮ್ಮಿದಳು. ಧೂಮಾವತಿ ಎಂಬುದು ಅವಳ ಹೆಸರು ಮತ್ತು ದಶ ಮಹಾವಿದ್ಯಾ ದೇವತಾ ಸಮೂಹದ ಐದನೆಯವಳು. ಅವಳು ಪಾರ್ವತಿ ಮತ್ತು ಸತಿದೇವಿಯ ನಡುವೆ ಕಾಣಿಸಿಕೊಂಡಳು ಮತ್ತು ಅಂತಿಮವಾಗಿ ಪಾರ್ವತಿಯೊಂದಿಗೆ ವಿಲೀನಗೊಂಡಳು. ಶತಭಿಷ ಅಥವಾ ಸ್ವಾತಿ ಅಥವಾ ಆರ್ದ್ರ ನಕ್ಷತ್ರಗಳ ಕಾಲದಲ್ಲಿ ಜನಿಸಿದ ಮುದ್ದುಗಳು ಅವಳನ್ನು ಪೂಜಿಸಬೇಕು. ಅವಳನ್ನು ಮೆಚ್ಚಿಸಲು ಹಾಲು, ನೀರು, ವಡ ಮತ್ತು ಖರ್ಜೂರವನ್ನು ಅರ್ಪಿಸಿ. ಧೂಮಾವತಿ ಕೆಂಪು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಅವಳು ಎತ್ತರವಾಗಿದ್ದಾಳೆ, ಕೂದಲನ್ನು ಬಿಚ್ಚಿಡುತ್ತಾಳೆ, ಕಠಿಣ ನೋಟವನ್ನು ಹೊಂದಿದ್ದಾಳೆ, ವಿಧವೆಯಂತೆ ಕಾಣುತ್ತಾಳೆ. ಅವಳ ಶಾಶ್ವತ ಪತ್ನಿ ಧೂಮವಂತನಿಗೆ ವ್ಯತಿರಿಕ್ತವಾಗಿ ಮತ್ತು ವಿಶಿಷ್ಟವಾದ ಎರಡನೇ ಜನ್ಮವನ್ನು ಹೊಂದಿದ್ದಳು. ಸತಿದೇವಿಯ ಚಿತಾಭಸ್ಮದಿಂದ ಹೊರಹೊಮ್ಮಿದಳು. ಕಾಗೆಯು ಯಾವಾಗಲೂ ತನ್ನ ರಥದ ಮೇಲ್ಭಾಗದಲ್ಲಿ ಇರುತ್ತದೆ. ಕೈಗಳು ತೂರುವ ಯಂತ್ರದಂತೆ ಅಗಲವಾಗಿರುತ್ತವೆ. ಇದು ಎಲ್ಲ ದುಷ್ಟ ಗುಣಗಳನ್ನು ಓಡಿಸುವ ಅವಳ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಅವಳ ಕೈಗಳು ಬೆಂಕಿಯಂತೆ ಕಾಣುತ್ತವೆ ಮತ್ತು ಅವಳನ್ನು ಪೂಜಿಸುವವರ ಆಸೆಗಳನ್ನು ಪೂರೈಸುವ ಭರವಸೆ ನೀಡುತ್ತಾಳೆ.